ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅರುಂಧತಿ ಶಾಕ್ ಆಗಿದೆ ಯಾಕೆ? ಹಾಗಾದ್ರೆ ಕರ್ಣ ಸಾಹಿತ್ಯನ ಮನೆ ಬಿಟ್ಟು ಹೊರಗಡೆ ದಬ್ಬಿಟ್ರ? ಓ ಮೈ ಗಾಡ್, ಏನಾಯ್ತು, ಏನು ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣ ನಿಜವಾಗ್ಲೂ ಕೂಡ ಸಾಹಿತ್ಯ ವಿರುದ್ಧ ಮತ್ತೆ ವಿಲನ್ ಆಗ್ತಿದ್ದಾರೆ. ಸಾಹಿತ್ಯ ಸೈಲೆಂಟ್ ಆಗಿರೋ ಬದಲು ವೈಲೆಂಟ್ ಆಗಬೇಕು. ಅವಳಿಗೆ ನನ್ನ ಮೇಲೆ ಕೋಪ ಬರಬೇಕು, ನನ್ನ ಜೊತೆ ಜಗಳ ಆಡಬೇಕು, ನಾನು ಅವಳ ಪಾಲ್ಗೆ ವಿಲ್ಲನ್ ಆದರೂ ಪರವಾಗಿಲ್ಲ. ಖಂಡಿತ ಅವ್ರು ಸೋಲೋದು ಎರಡೇ ವಿಷಯಕ್ಕೆ, ಒಂದು ಸ್ನೇಹಕ್ಕೆ, ಒಂದು ಪ್ರೀತಿಗೆ, ಒಂದು ದ್ವೇಷಕ್ಕೆ. ವಿಶ್ವನಾಥ್ ಸರ್ ಮಗಳಾಗಿರೋದ್ರಿಂದ ಸ್ವಾಭಿಮಾನ ಜಾಸ್ತಿ ಇರತ್ತೆ. ಅದೇ ಕಾರಣಕ್ಕೆ ನಾನು ಮೊದಲು ಎರಡನೇ ಬಾರಿ ಮದುವೆ ಮಾಡಿಸೋಕೆ ಮುಂದಾದಾಗ ಇದೇ ದಾರಿ ಹಿಡ್ದದ್ದ, ಅದೇ ರೀತಿ ವರ್ಕ್ ಆಗಿತ್ತು. ಈ ಬಾರಿ ಕೂಡ ಖಂಡಿತ ವರ್ಕ್ ಆಗುತ್ತೆ ಅಂತ ಅನ್ಕೊಂಡೆ. ಕರ್ಣ ಇಲ್ಲಿ ಸಾಹಿತ್ಯ ದೃಷ್ಟಿಯಲ್ಲಿ ಕೆಟ್ಟವನಾಗೋಕೆ ಮುಂದಾಗ್ತದಾನೆ. ಸಾಹಿತ್ಯ ಮಾತಾಡದೆ ಮೌನವಾಗಿರೋ ಬದಲು ಸಾಹಿತ್ಯನ ನಾನು ಕೆಣಕಿದ್ರೆ ಖಂಡಿತ ಅವರು ರೆಬಲ್ ಆಗ್ತಾರೆ, ರೆಬಲ್ ಆಗಿದೆ ನನ್ನ ಜೊತೆ ಜಗಳ ಕೇಳಿದ್ದಾರೆ ಅನ್ನೋದು ತುಂಬ ಚೆನ್ನಾಗಿ ಕರ್ಣಂಗೆ ಗೊತ್ತಿರೋದ್ರಿಂದಾಗಿ ಇತ್ತ ಕಡೆ ಸಾಹಿತ್ಯನ ರೇಗಿಸ್ತಿದ್ದಾರೆ. ಏನ್ರಿ ಅಂಥದ್ದು ಏನಾಗೋಗಿದೆ, ಆಗಬಾರ್ದಾಗೋಗಿದ್ಯಾ, ನಡಿಬಾರದು ನಡೆದೋಗಿದ್ಯಾ ಅಂಥದ್ದೇನು 1-2 ಗಂಟೆಲಿ ಮರ್ತು ಬಿಡ್ಬೋದಪ್ಪ. ಅದನ್ನ ಬಿಟ್ಬಿಟ್ಟು ನಡೆದಿದ್ದೆ ಯಾವಾಗಲೂ ಮುಖನ ಹುಪ್ಪಂತ ಕಂಠ ಹಾಕೊಂಡು ಕುತ್ಕೊಂಡ್ರೆ ಬೇರೆಯವ್ರಿಗೆ ಬೇಜಾರಾಗೋದಿಲ್ವೇನ್ರಿ? ನನಗಂತೂ ನೋಡಿ ನೋಡಿ ಸಾಕಾಗೋಗಿದೆ. ಏನು ಒಳ್ಳೆ ಯಾವಾಗಲೂ ಮುಖನ ಹಿಂಗೆ ಗಂಟು ಹಾಕೊಂಡು ಹಿಂಗಿರೋದು ಏನ್ರಿ ಚೆನ್ನಾಗಿರುತ್ತೆ? ನನ್ನಿಂದ ಅಂತೂ ಇದೆಲ್ಲ ನೋಡೋಕ್ಕಾಗೋದಿಲ್ಲಪ್ಪ, ಹಾಗೆ ಹೀಗೆ ಅಂತ ಕೇಳ್ತಿದ್ರೆ ನಿಮಗೆ ಮನುಷ್ಯತ್ವನೇ ಇಲ್ವಾ, ಪಶ್ಚಾತ್ತಾಪನೇ ಕಾಡ್ತಿಲ್ಲ, ನೀವೇನು ಮಾಡಿದ್ರೆ ಅಂತ ಗೊತ್ತಿದ್ಯಾ, ನೀವು ಕ್ಷಮಿಸೋಕ್ಕಾಗುವಂಥ ತಪ್ಪು ಮಾಡಿದ್ರೆ, ನನ್ನ ಜೀವನದಲ್ಲಿ ಆಟ ಆಡಿದ್ರೆ, ನನ್ನ ಜೀವನಕ್ಕೆ ಸಂಬಂಧಪಟ್ಟಿದ್ದಂಥ ವಿಷಯ ಇದು ಅಂತೆಲ್ಲ ಸಾಹಿತ್ಯ ಹೇಳ್ತಿದ್ರೆ, ಹೇ ಹೋಗ್ರಿ ಸುಮ್ಮನೆ ನಂಗೆ ನಿದ್ರೆ ಬರ್ತದೆ, ನಿಮ್ಮ ಮಾತನ್ನು ಯಾರು ಕೇಳ್ತಾರೆ ಅಂತ ಅಂದ್ಕೊಂಡು ಮಲ್ಕೊಂಡಿದ್ದೆ. ಇಲ್ಲಿ ಸಾಹಿತ್ಯ ರೆಬೆಲ್ ಆಗಿಬಿಡ್ತಾಳೆ. ತದನಂತರ ನಂದು ವರ್ಕ್ ಆಗ್ತದೆ, ಖಂಡಿತವಾಗ್ಲೂ ನಿಮ್ಮನ್ನು ನಾನು ಮೊದಲಾಗೆ ಮಾಡೇ ಮಾಡ್ತೀನಿ ಅಂತ ಕರ್ಣ ಅನ್ಕೋತಾರೆ. ನಾನು ಇಲ್ಲಿಂದ ಎಲ್ಲೂ ಎದ್ದೋಗಲ್ಲ, ಈ ಬೆಡ್ಡಲ್ಲಿ ಅರ್ಧ ನಿಮಗೆ ಅರ್ಧ ನನಗೆ ಅಂತ ಹೇಳ್ತಾರೆ. ತದನಂತರ ಬೆಳಗ್ಗೆ ಆಗ್ತಿದ್ದಾಗೆ ಪೂಜೆಗೆ ಎಲ್ಲ ರೀತಿ ಸಿದ್ಧತೆ ಆಗಿದೆ. ಫೋಟೋಗ್ರಾಫರ್ನ ಕೂಡ ಕರೆಸಿದ್ದಾರೆ ಕರ್ಣ. ಯಾಕೆ ಏನು ಅಂತ ಹೇಳ್ತಿದ್ರೆ ಪೋಸ್ಟ್ ವೆಡ್ಡಿಂಗ್ ಫೋಟೋ ಶೂಟ್ ಅಂತ ಹೇಳ್ತಿದ್ದಾರೆ. ಈ ಕಡೆ ಸಾಹಿತ್ಯಕ್ಕಂತೂ ತಲೆ ಕೆಟ್ಟೋಗ್ತದೆ, ಏನು ಮಾಡ್ತಿದ್ರ ಕರ್ಣ ಅಂತಿದ್ರೆ ಈ ಕಡೆ ಫೋಟೋಗ್ರಾಫರ್ ಕೂಡ ಹಾಗೆ ಫೋಟೋ ಪೋಸ್ ಕೊಡಿ, ಹೀಗೆ ಫೋಟೋ ಪೋಸ್ ಕೊಡಿ ಅಂತ ಹೇಳ್ತಿದ್ದಾರೆ. ಇದರಿಂದ ಇರಿಟೇಟ್ ಆಗಿ ರೆಬಲ್ ಆಗಿಬಿಡ್ತಾಳೆ ಸಾಹಿತ್ಯ, ಕಿರ್ಚ್ಬಿಡ್ತಾಳೆ. ಅಷ್ಟರಲ್ಲಿ ನಳಿನ ಮತ್ತೆ ಅವರ ಗಂಡ ವೆಂಕಟೇಶ್ ಕೂಡ ಮನೆಗೆ ಬರ್ತಾರೆ. ಪೂಜೆಗೆ ಇದ್ರ ನಡುವೆ ಏನ್ರಿ ನಿಮಗೆ ನಾನು ಇಷ್ಟ ಇಲ್ಲ ಅಂದರೆ ನನಗೂ ನೀವು ಇಷ್ಟ ಇಲ್ಲ ಕಣ್ರಿ, ಅಂದಮೇಲೆ ಯಾಕ್ರಿ ನಮ್ಮ ಮನೇಲಿ ಇದ್ರ, ಹೋಗ್ತಾರ್ರಿ ನಿಮ್ಮ ಮನೆಗೆ ಅಂತ ಹೇಳಿ ಎಳ್ಕೊಂಡು ಹೊರಗಡೆ ದರ ದರ ಅಂತ ಎಳ್ಕೊಂಡು ಹೋಗ್ತಿದ್ದಾರೆ. ಹಾಗಿದ್ರೆ ಏನಪ್ಪ ನಿಜವಾಗ್ಲೂ ಸಾಹಿತ್ಯನ ಮನೆಯಿಂದ ಹೊರಗಡೆ ದಬ್ಬ ಬಿಡ್ತಾರೆ. ಇಲ್ಲಿ ಸಾಹಿತ್ಯ ಒಂದಷ್ಟು ದಿನ ತವರ ಮನೆಯಲ್ಲಿ ಇರಲಿ ಅನ್ನೋದು ಆಸೆ ಆಗಿದೆಯಾ, ಅಥವಾ ಇದರಿಂದಾಗಿ ಸಾಹಿತ್ಯ ರೆಬಲ್ ಆಗಿದೆ, ಇದು ನನ್ನ ಮನೆ ಅಂತ ಪಟ್ಟಿಟ್ಕೊಂಡು ಬಂದು ವಾಪಸ್ ಬಂದು ತನ್ನ ಅಧಿಕಾರನ ಚಲಾಯಿಸ್ಲಿ ಅನ್ನೋದೇನಾದರೂ ಕರ್ಣನ ಇಚ್ಛೆ ಆಗಿದೆಯಾ? ಇದರಿಂದಾಗಿ ಅರುಂಧತಿ ಇದನ್ನೆಲ್ಲ ನೋಡಿ ಶಾಕ್ ಆಗ್ತಿದ್ದಾರೆ, ಇಡೀ ಮನೆ ಮಂದಿ ಶಾಕ್ ಆಗ್ತದೆ. ಹಾಗಿದ್ರೆ ಏನಾಗುತ್ತೆ, ಏನು ಕತೆ, ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ತಗೊಳುತ್ತೆ? ಸಾಹಿತ್ಯ ಮನೆ ಬಿಟ್ಟು ಹೋಗೇ ಬಿಡ್ತಾಳ? ಕರ್ಣ ಮತ್ತೆ ಸಾಹಿತ್ಯ ನಡುವೆ ಮತ್ತೊಂದು ಹೊಸ ಬಿರುಕು ಕಾಣಿಸ್ಕೊಳ್ಳುತ್ತಾ? ಏನೆಲ್ಲ ಆಗ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೀಚ್ ಮಾಡುವುದನ್ನು ಮರೆಯಬೇಡಿ.